ಎಲ್ಲರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರಿಯಾಂಕಾ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ village accountant ಹಾಗೆ PDO ಪರೀಕ್ಷೆಗೆ ಸಂಬಂಧಪಟ್ಟ ಮಾದರಿ ಪ್ರಶ್ನೆ ಪತ್ರಿಕೆ ಅಂದರೆ ಮಾಡೆಲ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ತಾ ಹೋಗೋಣ. ಯಾವ್ಯಾವ ಥರದ ಕ್ವಶನ್ಸ್ ಬರುತ್ತೆ ಅಂತ ನೋಡ್ತಾ ಹೋಗೋಣ. ವಿಡಿಯೋನ ಕೊನೆ ತನಕ ನೋಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಅಥವಾ ಯಾರನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ. ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆಯನ್ನು ಏನೆಂದು ನಾಮಕರಣ ಮಾಡಲಾಗಿದೆ ಅಂತ ಹೇಳಿಬಿಟ್ಟು ಪ್ರಶ್ನೆ. ಇಲ್ಲಿ ಆಯ್ಕೆಗಳಲ್ಲಿ ನೋಡಿ, ಮೊದಲನೇ ಆಯ್ಕೆ ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ, ಆಪ್ಷನ್ ಬಿ ಕರ್ನಾಟಕ ರಾಜ್ಯ ಯೋಜನಾ ಆಯೋಗ, ಆಪ್ಷನ್ ಸಿ SITI ಆಯೋಗ, ಆಪ್ಷನ್ ಡಿ ಕರ್ನಾಟಕ ರಾಜ್ಯ ಸಾರ್ವಜನಿಕ ನೀತಿ ಆಯೋಗ ಅಂತ ಹೇಳಿ ಆಪ್ಷನ್ಸ್ ಇದೆ. ಇಲ್ಲಿ ಕರ್ನಾಟಕ ರಾಜ್ಯ ಪರಿವರ್ತನಾ ಸಂಸ್ಥೆಯನ್ನು ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗ ಅಂತ ಹೇಳಿಬಿಟ್ಟು ಮರುನಾಮಕರಣ ಮಾಡಿರುವಂಥದ್ದು. ಎರಡನೇ ಪ್ರಶ್ನೆ ನೋಡಿ. ಆಡಳಿತದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಪರಿಣಾಮಕಾರಿಯಾಗಿ ಅಳವಡಿಸಲು ಕರ್ನಾಟಕ ಸರ್ಕಾರ ಈ ಕೆಳಗಿನ ಯಾವ ಸಂಸ್ಥೆಗಳನ್ನು ಹೊಂದಿದೆ ಅಂತ ಹೇಳಿಬಿಟ್ಟು options: Centre for e Governance, Centre for Smart Governance, Karnataka State Electronics Development Corporation Limited, option D all the above ಅಂತ ಆಪ್ಷನ್ಸಲ್ಲಿ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದರೆ ಆಲ್ the above ಅನ್ನೋಂಥ ಏನಿದೆ ಸರಿಯಾದಂತಹ ಉತ್ತರ. ಅಂದರೆ ನಮ್ಮ ಅಡ್ಮಿನಿಸ್ಟ್ರೇಷನ್ನಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯನ್ನು ಎಫೆಕ್ಟಿವ್ ಆಗಿ ಅಳವಡಿಸ್ಕೊಳ್ಳೋದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಈ ಮೂರು ಸಂಸ್ಥೆಗಳನ್ನು ಹೊಂದಿರೋ ಅಂಥದ್ದು. ಅಂದರೆ ಸೆಂಟರ್ ಫಾರ್ ಇ ಗವರ್ನೆನ್ಸ್ ಆಗಿರ್ಬೋದು, ಸೆಂಟರ್ ಫಾರ್ ಸ್ಮಾರ್ಟ್ ಗವರ್ನೆನ್ಸ್ ಆಗಿರ್ಬೋದು, ಹಾಗೆ Karnataka State Electronics Development Corporation Limited, ಇದೆಲ್ಲವನ್ನ ಕೂಡ ಕರ್ನಾಟಕ ಸರ್ಕಾರ ಹೊಂದಿರುವಂಥದ್ದು. ಮೂರನೇ ಪ್ರಶ್ನೆ, ಎತ್ತಿನಹೊಳೆ ಕುಡಿಯುವ ನೀರಿನ ಯೋಜನೆಯನ್ನು ಯಾವ ಜಲ ನಿಗಮವು ನಿರ್ವಹಿಸುತ್ತಿದೆ ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ ಆಪ್ಷನ್ಸ್ ನೋಡಿ, Krishna Bhagya Jal Nigam Limited, option B Karnataka Neeravari Nigam Limited, option C Visvesvaraya Jal Nigam Limited, option D Kaveri Neeravari Nigam Limited ಅಂತ ಹೇಳಿ. ಇಲ್ಲಿ ಸರಿಯಾದ ಉತ್ತರ ಏನು? ವಿಶ್ವೇಶ್ವರಯ್ಯ ಜಲ ನಿಗಮ್ ಲಿಮಿಟೆಡ್ ಇದಕ್ಕೆ ಸರಿಯಾದಂತಹ ಉತ್ತರ. ನಾಲ್ಕನೇ ಪ್ರಶ್ನೆ ನೋಡಿ, ಪಶ್ಚಿಮ ವಾಹಿನಿ ಇದಕ್ಕೆ ಸಂಬಂಧಿಸಿದ ಯೋಜನೆಯಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಪಶ್ಚಿಮ ವಾಹಿನಿ ಅನ್ನುವಂತಹ ಯೋಜನೆ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಹೇಳಿ ನಾನು ಡೈರೆಕ್ಟಾಗಿ ಉತ್ತರವನ್ನು ಹೇಳ್ತೀನಿ. ನೀರನ್ನು ಸಂಗ್ರಹಿಸುವ ಉದ್ದೇಶದಿಂದ ಪಶ್ಚಿಮಕ್ಕೆ ಹರಿಯುವ ನದಿಗಳಲ್ಲಿ ಕಿಂಡಿ ಅಣೆಕಟ್ಟುಗಳನ್ನು ನಿರ್ಮಿಸುವುದಾಗಿದೆ. ಈ ಒಂದು ಪಶ್ಚಿಮ ವಾಹಿನಿ ಅಂತಕ್ಕಂತಹ ಒಂದು ಯೋಜನೆ ಏನಿದೆ, ಈ ಒಂದು ಆಪ್ಷನ್ ಎಗೆ ಸರಿಯಾದಂತಹ ಆನ್ಸರ್. ಇಲ್ಲಿ ನೀರನ್ನು ಕಲೆಕ್ಟ್ ಮಾಡುವಂತಹ, ಸಂಗ್ರಹಿಸುವ ಉದ್ದೇಶದಿಂದ ಪಶ್ಚಿಮಕ್ಕೆ ಹರಿತಕ್ಕಂತಹ ನದಿಗಳಲ್ಲಿ ಕಿಂಡಿ ಅಣೆಕಟ್ಟುಗಳನ್ನು ನಿರ್ಮಿಸುವುದಕ್ಕೋಸ್ಕರ ಈ ಒಂದು ಪಶ್ಚಿಮ ವಾಹಿನಿ ಯೋಜನೆ ಸಂಬಂಧಿಸಿರುವಂಥದ್ದು. ಮುಂದಿನ ಪ್ರಶ್ನೆ, ಐದನೇ ಪ್ರಶ್ನೆ, ಕರ್ನಾಟಕ ರಾಜ್ಯವು ರಾಜ್ಯ ಜಲನೀತಿಯನ್ನು ಜಾರಿಗೆ ತಂದ ವರ್ಷ ಯಾವಾಗ ಅಂತ ಹೇಳಿಬಿಟ್ಟು 2022ರಲ್ಲಿ ಏನು ಮಾಡ್ತಾರೆ, ಕರ್ನಾಟಕ ರಾಜ್ಯ ಜಲನೀತಿಯನ್ನು ಜಾರಿಗೆ ತಂದಿರುವಂಥದ್ದು 2022ನಲ್ಲಿ. ಆರನೇ ಪ್ರಶ್ನೆ, ವರುಣ ಮಿತ್ರ ಒಂದು ಯಾವುದು ಅಂತ ಕೇಳಿದ್ದಾರೆ. ವರುಣ ಮಿತ್ರ ಏನಕ್ಕೆ ಸಂಬಂಧಪಟ್ಟಿರುವಂಥದ್ದು ಅಂತ ಹೇಳಿ ಆಪ್ಷನ್ಸ್ ನೋಡಿ ಇಲ್ಲಿ, ಹವಾಮಾನ ಮತ್ತು ಬೆಳೆಗೆ ಸಂಬಂಧಿಸಿ ರೈತರಿಗೆ ನೆರವಾಗುವ 24x7 ಸಂವಾದಾತ್ಮಕ ಸಹಾಯ ಕೇಂದ್ರ ಅಂತ ಹೇಳಿ ಆನ್ಸರ್ ಇದಕ್ಕೆ. ವರುಣ ಮಿತ್ರ ಅಂತಕ್ಕಂಥದ್ದು ಬೆಳೆ ಮತ್ತು ಹವಾಮಾನಕ್ಕೆ ರಿಲೇಟೆಡ್ ಆಗಿರುವಂಥದ್ದು, ಜೊತೆಗೆ ರೈತರಿಗೆ ಸಹಾಯ ಮಾಡೋದಕ್ಕೆ ಅಂತಲೇ 24/7 ಸಂವಾದಾತ್ಮಕ ಸಹಾಯ ಕೇಂದ್ರ ಆಗಿರುವಂಥದ್ದು ಈ ಒಂದು ವರುಣ ಮಿತ್ರ. ನೆಕ್ಸ್ಟ್ ಕ್ವೆಶನ್, ಏಳನೇ ಪ್ರಶ್ನೆ, ಕರ್ನಾಟಕದ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಎಲ್ಲಿ ನೆಲೆಗೊಂಡಿದೆ ಅಂತಕ್ಕಂಥದ್ದು EMPRI ಅಂತ ಹೇಳಿ ಇದಕ್ಕೆ ಶಾರ್ಟ್ ಆಗಿ ಹೇಳುವಂಥದ್ದು. ಇದು ಬೆಂಗಳೂರಿನಲ್ಲಿ ಲೊಕೇಟ್ ಆಗಿರುವಂಥದ್ದು. ಕರ್ನಾಟಕ ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನಾ ಸಂಸ್ಥೆ ಎಲ್ಲಿದೆ? ಬೆಂಗಳೂರಿನಲ್ಲಿ ಇರುವಂಥದ್ದು. ಮುಂದಿನ ಪ್ರಶ್ನೆ, ಎಂಟನೇ ಪ್ರಶ್ನೆ, ಫ್ರೂಟ್ಸ್ ಪೋರ್ಟಲನ್ನು ಸರಿಯಾದ ವಿಸ್ತರಣೆ ಯಾವುದು ಅಂತಕ್ಕಂಥದ್ದು. FRUITS ಈ ಒಂದು ಪೋರ್ಟಲ್ನ ಸರಿಯಾದ ವಿಸ್ತರಣೆ ಯಾವುದು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ ಬಿ ಏನಿದೆ, Farmer Registration and a Unified Beneficiary Information System ಅಂತಕ್ಕಂಥದ್ದು ಫ್ರೂಟ್ಸ್ ಅನ್ನುವಂತಹ ಒಂದು ಪೋರ್ಟಲಿನ ಸರಿಯಾದ ವಿಸ್ತರಣೆ. ಬಿ ಆಪ್ಷನ್ ಇಲ್ಲಿ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಸೈಬರ್ ಸೆಕ್ಯೂರಿಟಿ ಆಪರೇಟಿಂಗ್ ಸೆಂಟರ್ ಈ ಕೆಳಗಿನವರಿಂದ ಬೆಂಬಲವನ್ನು ಪಡೆಯುತ್ತದೆ ಅಂತಕ್ಕಂಥದ್ದು. ಇಲ್ಲಿ ಸೈಬರ್ ಸೆಕ್ಯೂರಿಟಿ ಆಪರೇಷನ್ ಸೆಂಟರ್ ಏನಿದೆ ಯಾರಿಂದ ಬೆಂಬಲವನ್ನು ಪಡೆಯುತ್ತೆ ಅಂತಕ್ಕಂಥದ್ದು. ಇಲ್ಲಿ ಆಲ್ the above ಅಂತ ಆನ್ಸರ್ ಇದೆ. ಹಾಗಾದರೆ ಯಾರಿಂದ? The Indian Computer Emergency Response Team. ಹಾಗೆಯೇ ಬಿ ಆಪ್ಷನ್ ನೋಡಿ, Ministry of Electronics and Information Technology. Option C National Critical Information Infrastructure Protection Centre. ಈ ಮೂರು ಸಂಸ್ಥೆಗಳಿಂದ ಏನು ಮಾಡುತ್ತೆ ಕರ್ನಾಟಕದ ಸೈಬರ್ ಸೆಕ್ಯೂರಿಟಿ ಆಪರೇಟಿಂಗ್ ಸೆಂಟರ್ ಏನಿದೆ ಬೆಂಬಲವನ್ನು ಪಡ್ಕೊಳ್ಳುವಂಥದ್ದು. ಸೊ ಆಲ್ the above ಅನ್ನುವಂಥದ್ದು ಸರಿಯಾದ ಉತ್ತರ. 10ನೇ ಪ್ರಶ್ನೆ ನೋಡಿ, ಕರ್ನಾಟಕದ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ ಈ ಮಾದರಿಯ ಸೇವೆಯಾಗಿದೆ. ಕರ್ನಾಟಕದ ಮಾನವ ಸಂಪನ್ಮೂಲ ನಿರ್ವಹಣಾ ವ್ಯವಸ್ಥೆ HRMS ಯಾವ ಮಾದರಿಯ ಸೇವೆ ಆಗಿದೆ ಅಂತಕ್ಕಂಥದ್ದು. ಇಂಗ್ಲೀಷ್ನಲ್ಲಿ ಇದನ್ನು ಹ್ಯೂಮನ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ ಅಂತ ಹೇಳಿ ಕರಿತೀವಿ. HRMS ಅಂತ ಹೇಳಿದರೆ ಇದು G2E, ಈ ಒಂದು G2E ಮಾದರಿಯ ಸೇವೆ ಆಗಿರುವಂಥದ್ದು. ಯಾವುದು? Human Resource Management System HRMS ಈ ಒಂದು ಮಾದರಿಯಲ್ಲಿ ಇರುವಂಥದ್ದು. 11ನೇ ಪ್ರಶ್ನೆ, ನಾಗರಿಕರು ತಮ್ಮ ವೈಯಕ್ತಿಕ ದಾಖಲೆಗಳನ್ನು ಯಾವುದೇ ಸಮಯದಲ್ಲಿ ಬೇಕಾದರೂ ಪಡೆಯಲು ಯಾವ ವ್ಯವಸ್ಥೆಯು ಸಹಾಯವನ್ನು ಮಾಡುತ್ತೆ ಅಂತಕ್ಕಂಥದ್ದು. ಸಿಟಿಸನ್ಸ್ ಏನಿದ್ದಾರೆ ಯಾವ ಟೈಮಲ್ಲಿ ಬೇಕಾದರೂ ಅವರು ಒಂದು ಪರ್ಸ್ನಲ್ ಡಾಕ್ಯುಮೆಂಟ್ಗಳನ್ನು ತಗೊಳ್ಬೇಕು ಅಂತಂದರೆ ಯಾವ ವ್ಯವಸ್ಥೆ ಅವರಿಗೆ ಹೆಲ್ಪ್ ಮಾಡುತ್ತೆ ಅಂತ ಹೇಳಿಬಿಟ್ಟು.
ಆನ್ಸರ್ ನೋಡಿ, ಇಲ್ಲಿ ಡಿಜಿ ಲಾಕರ್ ಅಂತಕ್ಕಂತಹ ಒಂದು ವ್ಯವಸ್ಥೆ ಏನಿದೆ, ನಾಗರಿಕರು ತಮ್ಮ ಒಂದು ವೈಯಕ್ತಿಕ ದಾಖಲೆಗಳನ್ನು ಕಳ್ಕೊಂಡಾಗ ಯಾವುದೇ ಸಮಯದಲ್ಲಿ ಬೇಕಾದರೂ ಕೂಡ ಅದನ್ನು ಪಡ್ಕೊಳ್ಳೋದಕ್ಕೆ ಸಹಾಯವನ್ನು ಮಾಡುವಂಥದ್ದು ಡಿಜಿ ಲಾಕರ್. ಇದು ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಕನ್ನಡದ ನಿಘಂಟುಗಳು ಮತ್ತು ಪದಕೋಶವನ್ನು ಸಾರ್ವಜನಿಕ ಬಳಕೆಗೆ ದೊರಕಿಸಲು ಕರ್ನಾಟಕ ಸರ್ಕಾರವು ಈ ಜಾಲತಾಣವನ್ನು ಆರಂಭಿಸಿದೆ ಅಂತಕ್ಕಂಥದ್ದು. ಇಲ್ಲಿ ಪದ ಕಣಜ ಅಂತಕ್ಕಂಥದ್ದೇನಿದೆ, ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ಪದ ಕಣಜ ಅನ್ನುವಂತಹ ಒಂದು ಜಾಲತಾಣವನ್ನು ಕರ್ನಾಟಕ ಸರ್ಕಾರ ಏನು ಮಾಡಿದೆ, ಕನ್ನಡದ ನಿಘಂಟುಗಳು ಮತ್ತು ಪದಕೋಶಗಳನ್ನು ಸಾರ್ವಜನಿಕರು ಬಳಸೋದಕ್ಕೋಸ್ಕರ ಈ ಒಂದು ಜಾಲತಾಣವನ್ನು ಆರಂಭಿಸಿರುವಂಥದ್ದು ಪದ ಕಣಜ ಅಂತ ಹೇಳಿಬಿಟ್ಟು. 13ನೇ ಪ್ರಶ್ನೆ, ಕರ್ನಾಟಕದ ಅರಣ್ಯದ ಕುರಿತಾದ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಮೊದಲನೇ ಹೇಳಿಕೆ ನೋಡಿ, ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆಯು ತನ್ನ ಒಟ್ಟು ವಿಸ್ತೀರ್ಣದಲ್ಲಿ ಶೇಕಡವಾರು ಅರಣ್ಯ ಪ್ರದೇಶವನ್ನು ಹೊಂದಿದೆ ಅಂತ ಹೇಳಿಬಿಟ್ಟು. ಎರಡನೇ ಹೇಳಿಕೆ ನೋಡಿ, ಉತ್ತರ ಕನ್ನಡ ಜಿಲ್ಲೆಯು ಕರ್ನಾಟಕದಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಹೊಂದಿದ ಜಿಲ್ಲೆಯಾಗಿದೆ. ಮೂರನೇ ಹೇಳಿಕೆ ನೋಡಿ, ವಿಜಯಪುರ ಜಿಲ್ಲೆ ತನ್ನ ಒಟ್ಟು ಪ್ರದೇಶದ ಕನಿಷ್ಠ ಶೇಕಡವಾರು ಅರಣ್ಯ ಪ್ರದೇಶವನ್ನು ಹೊಂದಿದೆ ಮತ್ತು ಕರ್ನಾಟಕದಲ್ಲಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವ ಜಿಲ್ಲೆಯಾಗಿದೆ ಅಂತ ಇದೆ. ಸೊ ನಾಲ್ಕನೇ ಇಲ್ಲಿ ಇದು ಸ್ಟೇಟ್ಮೆಂಟ್ಸ್ ಹೇಳಿರೋವಂಥದ್ದು. ಸೊ ಸರಿಯಾದಂತಹ ಉತ್ತರ ಏನು ಅಂತ ಹೇಳಿದ್ರೆ option D, all the above are correct ಅಂತ ಇದೆ. ಇಲ್ಲಿ ಮೇಲೆ ಕೊಟ್ಟಿರ್ತಕ್ಕಂತಹ ಈ ಮೂರು ಹೇಳಿಕೆಗಳು ಏನಿದಾವೆ ಸರಿಯಾಗಿದೆ ಅಂತಕ್ಕಂಥದ್ದು. ಅಂದರೆ ಕರ್ನಾಟಕದಲ್ಲಿ ಕೊಡಗು ಜಿಲ್ಲೆ ತನ್ನ ಒಟ್ಟು ವಿಸ್ತೀರ್ಣದಲ್ಲಿ ಹೆಚ್ಚಿನ ಶೇಕಡವಾರು ಅರಣ್ಯ ಪ್ರದೇಶವನ್ನು ಹೊಂದಿದೆ ಅಂತಕ್ಕಂಥದ್ದು, ಇದು ಕೂಡ ಕರೆಕ್ಟ್ ಆಗಿದೆ. ಜೊತೆಗೆ ಉತ್ತರ ಕನ್ನಡ ಜಿಲ್ಲೆ ಏನಿದೆ ಕರ್ನಾಟಕದಲ್ಲಿ ಹೆಚ್ಚಿನ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಜಿಲ್ಲೆ, ಇದು ಕೂಡ ಕರೆಕ್ಟ್ ಆಗಿದೆ. ಹಾಗೆಯೇ ವಿಜಯಪುರ ಜಿಲ್ಲೆ ತನ್ನ ಒಟ್ಟು ಪ್ರದೇಶದ ಕನಿಷ್ಠ ಶೇಕಡವಾರು ಅರಣ್ಯ ಪ್ರದೇಶವನ್ನು ಹೊಂದಿದೆ, ಜೊತೆಗೆ ಕರ್ನಾಟಕದಲ್ಲಿ ಕಡಿಮೆ ಅರಣ್ಯ ಪ್ರದೇಶವನ್ನು ಹೊಂದಿರುವಂತಹ ಜಿಲ್ಲೆಯಾಗಿದೆ. ಇದು ಮೂರು ಕೂಡ ಕರೆಕ್ಟ್. ಹಾಗಾಗಿ ಇಲ್ಲಿ ಆಪ್ಷನ್ ಅಲ್ಲಿ all the above are correct ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿದೆ. 14ನೇ ಪ್ರಶ್ನೆ ನೋಡಿ, ಕರ್ನಾಟಕದ ಬಗ್ಗೆ ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಇಲ್ಲಿ ಮೊದಲನೇ ಸ್ಟೇಟ್ಮೆಂಟ್ಸ್ ನೋಡಿ, ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಿವೆ. ಎರಡನೇ ಹೇಳಿಕೆ, ಕರ್ನಾಟಕದಲ್ಲಿ 5 ಹುಲಿ ಸಂರಕ್ಷಿತ ಪ್ರದೇಶಗಳಿವೆ. ಮೂರನೇ ಹೇಳಿಕೆ, ಕರ್ನಾಟಕದಲ್ಲಿ 4 ರಾಮ್ಸಾರ್ ತಾಣಗಳಿವೆ. ಇದರಲ್ಲಿ ಯಾವುದು ಕರೆಕ್ಟ್, ಯಾವ ಹೇಳಿಕೆ ರಾಂಗ್ ಅಂತಕ್ಕಂಥದ್ದು. ಆಪ್ಷನ್ ಡಿ ನೋಡಿ, all the above are correct ಅಂತ ಇದೆ. ಸೊ ನಮ್ಮ ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಿದ್ದು ಕರೆಕ್ಟ್, 5 ಹುಲಿ ಸಂರಕ್ಷಿತ ಪ್ರದೇಶಗಳಿರುವಂಥದ್ದು ಕೂಡ ಕರೆಕ್ಟು, ಜೊತೆಗೆ 4 ರಾಮ್ಸಾರ್ ತಾಣಗಳಿರುವಂಥದ್ದು ಕೂಡ ಕರೆಕ್ಟ್. ಸೊ ಹಾಗಾಗಿ all the above are correct answer ಇಲ್ಲಿ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ 15ನೇ ಪ್ರಶ್ನೆ, 2022-23ರಲ್ಲಿ ಯಾವ ಜಿಲ್ಲೆ ಅತ್ಯಂತ ಕಡಿಮೆ ತಲಾ ಆದಾಯವನ್ನು ಹೊಂದಿದೆ ಅಂತ ಹೇಳ್ಬಿಟ್ಟು, ಪರ್ ಕ್ಯಾಪಿಟಾ ಇನ್ಕಮ್ ಹೊಂದಿರುವಂತಹ ಜಿಲ್ಲೆ, ಕಡಿಮೆ ಪರ್ ಕ್ಯಾಪಿಟಾ ಇನ್ಕಮನ್ನು ಹೊಂದಿರುವಂತಹ ಜಿಲ್ಲೆ ಯಾವುದು ಅಂತ ಹೇಳಿ. ಆಪ್ಷನ್ ನೋಡಿ, ಇಲ್ಲಿ ಕಲಬುರಗಿ ಅಂತಕ್ಕಂಥದ್ದೇನಿದೆ 2022-23ರಲ್ಲಿ ಅತ್ಯಂತ ಕಡಿಮೆ ತಲಾ ಆದಾಯವನ್ನು ಹೊಂದಿರುವಂತಹ ಜಿಲ್ಲೆ ಆಗಿದೆ. 16ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆ ಅನ್ನೋದನ್ನ ಹೇಳಬೇಕು. ಮೊದಲನೇ ಹೇಳಿಕೆ, ಅರಿವು ಕೇಂದ್ರ ಎಂದು ನಾಮಕರಣಗೊಂಡ ಗ್ರಾಮ ಪಂಚಾಯಿತಿ ಗ್ರಂಥಾಲಯಗಳನ್ನು RDPR ಇಲಾಖೆ ವಹಿಸಿಕೊಂಡಿದೆ. ಇದು ಮೊದಲನೇ ಹೇಳಿಕೆ. ಎರಡನೇ ಹೇಳಿಕೆ, ನರೇಗಾ ಕಾರ್ಮಿಕರಲ್ಲಿ ಸಾಂಕ್ರಾಮಿಕವಲ್ಲದ ರೋಗಗಳನ್ನು ಶೀಘ್ರವಾಗಿ ತಡೆಗಟ್ಟುವ ಉದ್ದೇಶದಿಂದ ವೇದಿಕೆಯಲ್ಲಿ ಗ್ರಾಮ ಆರೋಗ್ಯ ಅಭಿಯಾನವನ್ನು ಪ್ರಾರಂಭಿಸಲಾಗಿದೆ ಮತ್ತು ಕಾರ್ಮಿಕರಿಗೆ ಆರೋಗ್ಯ ಕಿಟ್ಗಳನ್ನು ವಿತರಿಸಲಾಯಿತು ಅಂತಕ್ಕಂಥದ್ದು. ಇದು ಎರಡನೇ ಹೇಳಿಕೆ. ಸೊ ಇದರಲ್ಲಿ ಯಾವ ಹೇಳಿಕೆ ಕರೆಕ್ಟ್, ಯಾವ ಹೇಳಿಕೆ ರಾಂಗ್ ಅಂತಕ್ಕಂಥದ್ದು. ಇಲ್ಲಿ ಆಪ್ಷನ್ ಸಿ ನೋಡಿ, ಇಲ್ಲಿ ಬೋತ್ 1 and 2 ಅಂತ ಇದೆ. ಇಲ್ಲಿ ಎರಡೂ ಹೇಳಿಕೆಗಳು ಕೂಡ ಸರಿಯಾಗಿರೋವಂಥದ್ದು, ಎರಡೂ ಹೇಳಿಕೆಗಳು ಕೂಡ ಏನು ರೈಟ್ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ. 17ನೇ ಪ್ರಶ್ನೆ, 2023-24ರ ಅವಧಿಯಲ್ಲಿ ಕರ್ನಾಟಕದಲ್ಲಿ ಬರ ಹೆಚ್ಚಾಗಿತ್ತು. ಎಷ್ಟು ತಾಲೂಕುಗಳನ್ನು ಘೋಷಿಸಲಾಗಿದೆ ಅಂದರೆ ಬರಗಾಲದ ಪರಿಣಾಮವಾಗಿ ಕೃಷಿ ಬೆಳೆಗಳ ವಿಸ್ತೀರ್ಣ ಮತ್ತು ಉತ್ಪಾದನೆಯಲ್ಲಿ ಕುಸಿತ ಉಂಟಾಗಿದೆಯಾ ಅಂತಕ್ಕಂಥದ್ದು. ಎಷ್ಟು ತಾಲೂಕುಗಳನ್ನು ಏನು ಬರಪೀಡಿತ ಗ್ರಾಮ ಅಥವಾ ಬರಪೀಡಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ ಅಂತ ಹೇಳಿ. ಆಪ್ಷನ್ ಎ ನೋಡಿ, ಇಲ್ಲಿ 223 ಗ್ರಾಮಗಳನ್ನು ಅಥವಾ ತಾಲೂಕುಗಳನ್ನು ಬರಪೀಡಿತ ಪ್ರದೇಶ ಅಂತ ಹೇಳಿ ಘೋಷಣೆ ಮಾಡಿರುವಂಥದ್ದು 2023-24ರ ಅವಧಿಯಲ್ಲಿ ಕರ್ನಾಟಕದಲ್ಲಿ ಇರುವಂತಹ 223 ತಾಲೂಕುಗಳು. 18ನೇ ಪ್ರಶ್ನೆ, 2024-25ರ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದ 5 ಖಾತರಿಗಳಿಗೆ ಎಷ್ಟು ಹಣವನ್ನು ನಿಗದಿಪಡಿಸಲಾಗಿದೆ ಅನ್ನುವಂಥದ್ದು ಪ್ರಶ್ನೆ. ಇಲ್ಲಿ ಆಪ್ಷನ್ ಬಿ 52,000 ಕೋಟಿ ಏನಿದೆ, ಇದು 2024-25ರ ಬಜೆಟ್ನಲ್ಲಿ ರಾಜ್ಯ ಸರ್ಕಾರದ 5 ಖಾತರಿಗಳಿಗೆ ಇಷ್ಟು ಹಣವನ್ನು ನಿಗದಿಪಡಿಸಿರುವಂಥದ್ದು, 52,000 ಕೋಟಿ ರೂಪಾಯಿಗಳನ್ನು. 19ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಷ್ಟು ಉದ್ಯಾನವನಗಳನ್ನು ಗುರುತಿಸಬಹುದಾಗಿದೆ ಅಂತಕ್ಕಂಥದ್ದು. ನಮ್ಮ ಕರ್ನಾಟಕದಲ್ಲಿ 5 ಉದ್ಯಾನವನಗಳು ಇರೋ ಅಂಥದ್ದು. 20ನೇ ಪ್ರಶ್ನೆ ನೋಡಿ, ಕರ್ನಾಟಕದ ಸಮಾಜವಾದಿ ಮಾದರಿ ಹೋರಾಟಗಳಿಗೆ ಈ ಕೆಳಗಿನವುಗಳಲ್ಲಿ ಯಾವುದು ಉದಾಹರಣೆಯಾಗಿದೆ ಅಂತಕ್ಕಂಥದ್ದು. ಆಪ್ಷನ್ ಎ 1951ರಲ್ಲಿ ನಡೆದ ಕಾಗೋಡು ಸತ್ಯಾಗ್ರಹ, ಆಪ್ಷನ್ ಬಿ 1973ರಲ್ಲಿ ನಡೆದ ಸಂಡೂರು ಸತ್ಯಾಗ್ರಹ, ಆಪ್ಷನ್ ಸಿ ಎ ಮತ್ತು ಬಿ ಸರಿಯಾಗಿದೆ, ಆಪ್ಷನ್ ಡಿ ಎ ಮತ್ತು ಬಿ ತಪ್ಪಾಗಿದೆ ಅಂತ ಹೇಳಿ ಆಪ್ಷನ್ಸಲ್ಲಿ ಕೊಟ್ಟಿರುವಂಥದ್ದು. ಸೊ ಕರ್ನಾಟಕದ ಸಮಾಜವಾದಿ ಮಾದರಿ ಹೋರಾಟಗಳಿಗೆ ಯಾವುದು ಉದಾಹರಣೆಯಾಗಿ ಕೊಡ್ಬೋದು ಅಂದರೆ ಆಪ್ಷನ್ ಸಿ ನೋಡಿ ಎ ಮತ್ತು ಬಿ ಸರಿಯಾಗಿದೆ ಅಂತಕ್ಕಂಥದ್ದು. 1951ರಲ್ಲಿ ನಡೆದಿರುವಂಥ ಕಾಗೋಡು ಸತ್ಯಾಗ್ರಹ, ಹಾಗೆ 1973ರಲ್ಲಿ ನಡೆದಂತಹ ಸಂಡೂರು ಸತ್ಯಾಗ್ರಹ, ಇದು ಎರಡನ್ನ ಕೂಡ ನಾವು ಕರ್ನಾಟಕದ ಸಮಾಜವಾದಿ ಮಾದರಿ ಹೋರಾಟಗಳಿಗೆ ಎಕ್ಸಾಂಪಲ್ ಆಗಿ ಕೊಡ್ಬೋದು. ಸೊ ಹಾಗಾಗಿ ಎ ಮತ್ತು ಬಿ ಸರಿಯಾಗಿದೆ ಅನ್ನುವಂಥದ್ದು ಸರಿಯಾದ ಆನ್ಸರ್ ಆಗಿದೆ ಇಲ್ಲಿ. ಮುಂದಿನ ಪ್ರಶ್ನೆ ನೋಡಿ, 21ನೇ ಪ್ರಶ್ನೆ, ಕರ್ನಾಟಕದಲ್ಲಿ ಸಣ್ಣ ಹಿಡುವಳಿಗಳ ಗಾತ್ರ ಎಷ್ಟು ಅಂತ ಕೇಳಿದರೆ ಸಣ್ಣ ಹಿಡುವಳಿಗಳ ಗಾತ್ರ ಬಂದು 1ರಿಂದ 2 ಹೆಕ್ಟೇರ್, ಇದು ಸರಿಯಾದಂತಹ ಉತ್ತರ ಆಗಿರುವಂಥದ್ದು. ಮುಂದಿನ ಪ್ರಶ್ನೆ 22ನೇ ಪ್ರಶ್ನೆ, ಸ್ವಾತಂತ್ರ್ಯದ ನಂತರ ಮೈಸೂರು ಟೆನೆನ್ಸಿ ಕಾಯ್ದೆಯನ್ನು ಯಾವ ವರ್ಷದಲ್ಲಿ ಅಂಗೀಕರಿಸಲಾಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಆನ್ಸರ್ ನೋಡಿ, 1952ರಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಮೈಸೂರು ಟೆನೆನ್ಸಿ ಕಾಯ್ದೆಯನ್ನು ಅಂಗೀಕಾರ ಮಾಡಿರುವಂಥದ್ದು. 1952ನಲ್ಲಿ ಈ ಒಂದು ಕಾಯ್ದೆಯನ್ನು ಅಂಗೀಕಾರ ಮಾಡಿರುವಂಥದ್ದು. 23ನೇ ಪ್ರಶ್ನೆ, ಕರ್ನಾಟಕದ ಭೂ ಸುಧಾರಣಾ ತಿದ್ದುಪಡಿ ಕಾಯ್ದೆ 2020ರ ಉಲ್ಲೇಖಗಳೊಂದಿಗೆ ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಯಾವುದು ಕರೆಕ್ಟ್ ಅಥವಾ ಯಾವುದು ರಾಂಗ್ ಅಂತ ಹೇಳಿ ಹೇಳಬೇಕಾಗುತ್ತೆ. ಇಲ್ಲಿ ಮೊದಲನೇ ಸ್ಟೇಟ್ಮೆಂಟ್ ನೋಡಿ, ಕೃಷಿ ಭೂಮಿ ಖರೀದಿ ಮತ್ತು ಖರೀದಿದಾರರ ಮೇಲಿನ ನಿರ್ಬಂಧವನ್ನು ತೆಗೆದುಹಾಕುವುದು ಹಾಗೂ ಅಂತಹ ಕೃಷಿ ಭೂಮಿಯನ್ನು ಕೃಷಿ ಉದ್ದೇಶಕ್ಕಾಗಿ ಮಾತ್ರ ಬಳಸಬೇಕು ಅಂತಕ್ಕಂಥದ್ದು ಮೊದಲನೇ ಹೇಳಿಕೆ. ಎರಡನೇ ಹೇಳಿಕೆ, ಎ ವರ್ಗದ ನೀರಾವರಿ ಭೂಮಿಯನ್ನು ಕೃಷಿ ಉದ್ದೇಶಕ್ಕಾಗಿ ಮಾತ್ರ ಮಾರಾಟ ಮಾಡಬೇಕು ಅಂತಕ್ಕಂಥದ್ದು ಎರಡನೇ ಹೇಳಿಕೆ. ಇದರಲ್ಲಿ ನೋಡಿ ಯಾವ ಹೇಳಿಕೆ ರೈಟ್, ಯಾವ ಹೇಳಿಕೆ ರಾಂಗ್ ಅಂತಕ್ಕಂಥದ್ದು. ಇಲ್ಲಿ option C both 1 and 2 ಅಂತ ಇದೆ, ಇದು ಎರಡೂ ಕೂಡ ಸರಿಯಾಗಿರುವಂತಹ ಹೇಳಿಕೆ ಆಗಿರುವಂಥದ್ದು ಇಲ್ಲಿ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಉತ್ತರ. 24ನೇ ಪ್ರಶ್ನೆ, ಕರ್ನಾಟಕ ಸರ್ಕಾರವು ಸಾರ್ವಜನಿಕ ಹಿತಾಸಕ್ತಿ ಘೋಷಣೆಯ ಮೂಲಕ ಯಾವ ವರ್ಷದಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿ ಮಾಡಿದೆ ಅಂತ ಹೇಳಿ. 1995ರಲ್ಲಿ ಭೂ ಸುಧಾರಣಾ ಕಾಯ್ದೆಗೆ ತಿದ್ದುಪಡಿಯನ್ನು ಮಾಡಿರುವಂಥದ್ದು ಕರ್ನಾಟಕ ಸರ್ಕಾರ. 25ನೇ ಪ್ರಶ್ನೆ, ಕರ್ನಾಟಕ ದಿಶಾಂಕ ಅಪ್ಲಿಕೇಶನ್ ಕೆಳಗಿನ ಯಾವ ಮಾಹಿತಿಯನ್ನು ಪಡೆಯೋದಕ್ಕೆ ಈ ಒಂದು ಅಪ್ಲಿಕೇಶನನ್ನು ಬಳಸ್ತಾರೆ ಅಂತ ಹೇಳಿ. ಆಪ್ಷನ್ ಎ ಮಾಲೀಕರು ಅಥವಾ ಮಾಲೀಕರ ಹೆಸರನ್ನು ತಿಳ್ಕೊಳ್ಳೋದಕ್ಕೋಸ್ಕರ. ಆಪ್ಷನ್ ಬಿ ಭೂಮಿಯ ವಿಧಗಳು, ಅದರಲ್ಲಿ ಸರ್ಕಾರಿ ಸ್ವಾಮ್ಯದ ಆಗಿರ್ಬೋದು, ಖಾಸಗಿ ಒಡೆತನದ, ಅರಣ್ಯ, ಕೆರೆಕಟ್ಟೆ, ರಾಜಕಾಲುವೆ, ಗೋಮಾಳ, ಭೂಮಿ, ರಸ್ತೆಗಳು ಇತ್ಯಾದಿ ಎಲ್ಲ ಸೇರ್ಕೊಳ್ಳುತ್ತೆ. ಹಾಗೆಯೇ ಮೂರನೇದು ನೋಡಿ, ಹಕ್ಕುಗಳು, ಹಿಡುವಳಿಗಳು ಮತ್ತು ಬೆಳೆಗಳ ದಾಖಲೆಗಳ ವಿವರ. ಆಪ್ಷನ್ ಡಿ ಮೇಲಿನ ಎಲ್ಲವೂ ಅಂತ ಇದೆ. ಇಲ್ಲಿ ಸರಿಯಾದ ಉತ್ತರ ಏನು? ಮೇಲಿನ ಎಲ್ಲವೂ ಅಂತಕ್ಕಂಥದ್ದು ಸರಿಯಾದಂತಹ ಉತ್ತರ. ಇಲ್ಲಿ ದಿಶಾಂಕ್ ಅನ್ನುವಂತಹ ಅಪ್ಲಿಕೇಶನನ್ನು ಭೂಮಾಲೀಕರು ಹಾಗೆ ಮಾಲೀಕರ ಹೆಸರಾಗಿರ್ಬೋದು, ಭೂಮಿಯ ವಿಧಗಳಾಗಿರ್ಬೋದು, ಜೊತೆಗೆ ಹಕ್ಕುಗಳು, ಹಿಡುವಳಿಗಳ ಮತ್ತು ಬೆಳೆಗಳ ದಾಖಲೆಗಳ ವಿವರಗಳನ್ನು ನಾವು ಇದರಲ್ಲಿ ತಿಳ್ಕೊಳ್ಬಹುದಾಗಿದೆ.
26ನೇ ಪ್ರಶ್ನೆ, ಕರ್ನಾಟಕದಲ್ಲಿ BD Jatti ಸಮಿತಿಯನ್ನು ಯಾವ ವರ್ಷದಲ್ಲಿ ನೇಮಿಸಲಾಯಿತು ಅಂತ ಹೇಳಿ 1957ರಲ್ಲಿ ಈ ಒಂದು BD Jatti ಸಮಿತಿಯನ್ನು ನೇಮಕ ಮಾಡಿರುವಂಥದ್ದು. 27ನೇ ಪ್ರಶ್ನೆ, 1953-55ರಲ್ಲಿ ಹಿಂದುಳಿದ ವರ್ಗಗಳ ಆಯೋಗಗಳ ನೇತೃತ್ವವನ್ನು ವಹಿಸಿದವರು ಯಾರು ಅಂತ ಹೇಳಿದ್ರೆ ಕಾಕಾ ಕಾಲೇಲ್ಕರ್ ಅನ್ನುವಂತಹ ವ್ಯಕ್ತಿ ಏನಿದ್ದಾರೆ 1953-55ರ ಸಮಯದಲ್ಲಿ ಹಿಂದುಳಿದ ವರ್ಗಗಳ ಆಯೋಗದ ನೇತೃತ್ವವನ್ನು ವಹಿಸ್ತಾರೆ ಕಾಕಾ ಕಾಲೇಲ್ಕರ್. 28ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಗ್ರಾಮೀಣ ಸಾಲದ ಸಾಂಸ್ಥಿಕ ಮೂಲಗಳು ಅಂತ ಹೇಳಿ. ಆಪ್ಷನ್ ಎ ನೋಡಿ ಇಲ್ಲಿ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ರೀಜನಲ್ ರೂರಲ್ ಬ್ಯಾಂಕ್ಸ್ ಇವುಗಳೇನಿದ್ದಾವೆ ಗ್ರಾಮೀಣ ಸಾಲದ ಸಾಂಸ್ಥಿಕ ಮೂಲಗಳಾಗಿರುವಂಥದ್ದು. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕು ಸರಿಯಾದ ಉತ್ತರ ಇಲ್ಲಿ. 29ನೇ ಪ್ರಶ್ನೆ ನೋಡಿ, ಭಾರತ ಸರ್ಕಾರವು ಗ್ರಾಮೀಣ ಅಭಿವೃದ್ಧಿಗಾಗಿ ಈ ಕಾರ್ಯಕ್ರಮಗಳಲ್ಲಿ ಯಾವುದನ್ನು ಪ್ರಾರಂಭ ಮಾಡಿದೆ ಅಂತ ಹೇಳಿಬಿಟ್ಟು ಪ್ರಶ್ನೆ. ಆಪ್ಷನ್ಸ್: ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್, ಆಪ್ಷನ್ ಬಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ, ಆಪ್ಷನ್ ಸಿ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ ಕೂಡ ಅಂತ ಇದೆ. ಸೊ ಸರಿಯಾದ ಉತ್ತರ ಏನು? Option D all of the above. ಈ ಎಲ್ಲವನ್ನ ಕೂಡ ಏನು ಮಾಡಿದ್ದಾರೆ, ಗ್ರಾಮೀಣ ಅಭಿವೃದ್ಧಿಗೋಸ್ಕರ ಈ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡಿರುವಂಥದ್ದು. ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಆಗಿರ್ಬೋದು, ಹಾಗೆಯೇ MG NREGA ಆಗಿರ್ಬೋದು, ಹಾಗೆಯೇ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಇದೆಲ್ಲವನ್ನ ಕೂಡ ಏನು ಮಾಡಿದ್ದಾರೆ, ಗ್ರಾಮಗಳ ಅಭಿವೃದ್ಧಿಗೋಸ್ಕರ ಈ ಕಾರ್ಯಕ್ರಮವನ್ನು ಆರಂಭ ಮಾಡಿರುವಂಥದ್ದು. 30ನೇ ಪ್ರಶ್ನೆ ನೋಡಿ, ರಾಷ್ಟ್ರೀಯ ಪಂಚಾಯತ್ ದಿವಸ್ ಇದನ್ನು ಆಚರಿಸುವುದು ಯಾವಾಗ, ಯಾವ ದಿನದಂದು ರಾಷ್ಟ್ರೀಯ ಪಂಚಾಯತ್ ದಿನವನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ ಏಪ್ರಿಲ್ 24ನೇ ತಾರೀಕಿನಂದು ನಾವೇನು ಮಾಡ್ತೀವಿ, ಪ್ರತಿ ವರ್ಷ ರಾಷ್ಟ್ರೀಯ ಪಂಚಾಯತ್ ದಿವಸವನ್ನು ಆಚರಣೆ ಮಾಡುವಂಥದ್ದು.
ನೋಡಿದ್ರಲ್ಲ ಸ್ನೇಹಿತರೆ, PDO ಹಾಗೆ village accountant ಪರೀಕ್ಷೆಗಳಲ್ಲಿ ಯಾವ ಥರ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಹೇಳಿ. ಇದು ಪಾರ್ಟ್ 1 ವಿಡಿಯೋ. ಪಾರ್ಟ್ 2 ವಿಡಿಯೋನ ನಾನು ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ, ಇಷ್ಟ ಆಗಿದೆ ಅಂತಲೂ ಕೂಡ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.